ಸರ್, ನಿನ್ನೆ ನಮಗೆ ಒಂದು ಎರಡು ಗಂಟೆಯಲ್ಲಿ ವಿಷಯ ಗೊತ್ತಾಯಿತು. ನಮಗೆ ಮನೆಯಿಂದ ಫೋನ್ ಮಾಡಿದರು. ನಾವು ಒಡೆರಸಳ್ಳಿ ಗ್ರಾಮದವರೇ ನಾವು, ಸ್ವಂತ ಅವ್ರ ಅಣ್ಣನ ಮಗನೇ ನಾನು. ಅಣ್ಣನ ಮಗ ಅಂದರೆ ಚಿಕ್ಕಪ್ಪ ದೊಡ್ಡಪ್ಪತಿರ ಮಕ್ಕಳು ನಾವು. ನಾನಿರೋದು ಮೈಸೂರಲ್ಲಿ. ನಮ್ಮ ತಾಯಿಯವರು ಫೋನ್ ಮಾಡಿ ಹಿಂಗೆ ಹಿಂಗಾಗಿದೆ ಅಂತ ವಿಷಯ ಹೇಳಿದ್ರು. ಆ ವಿಷಯ ಹೇಳಿದ್ಮೇಲೆ ಘಟನೆ ಆಗಿರೋಂಥ ಸ್ಥಳಕ್ಕೆ ನಾವು ಹೋದೋ. ಅಷ್ಟರೊಳಗೆ bilikere ಪೊಲೀಸ್ ಠಾಣೆಗೆ ಬಾಡಿ ತಗೊಬಂದಿದ್ರು. ಇದು ವಿಷಯ ಏನಂತಂದರೆ, ಅವರ ತಮ್ಮದಿರ ಮಕ್ಕಳು, ಆ ಅಣ್ಣ ಮಾವಿನಕಾಯಿ ಕುಯ್ತಾ ಇದ್ದಾರೆ, ನಮಗೂ ಬರಬೇಕು ಮಾವಿನಕಾಯಿ ಅನ್ನೋ ಒಂದು ವಿಷಯಕ್ಕೋಸ್ಕರ ಜಮೀನು ಹತ್ರ ಸ್ವಲ್ಪ ಗಲಾಟೆಯಾಗಿ ಚಾಕುವಿಂದ ಇರಿದಿರೋಂಥ ವಿಷಯ. ಹುಡುಗ ಆ ಮಾಡಿ ಕೊಲೆ ಮಾಡಿರೋಂಥ ವ್ಯಕ್ತಿ ತಮ್ಮನ ಮಗ.
ಎಷ್ಟು ಎಕರೆ ಮಾವು ಬೆಳೆದಿರಿ ಸರ್?
ಸರ್, ಏನಿಲ್ಲ, ಒಂದು ಇಪ್ಪತ್ತು ಕುಂಟೆ ಏನೋ ಇದೆ ಸರ್, ಅಷ್ಟೇ ಸರ್.
ಇಪ್ಪತ್ತು ಕುಂಟೆ ಅಂದರೆ ಕಟಾವಿಗೆ ಬಂದಿದ್ದ ಮಾವಿನ ಹಣ್ಣು ಅವ್ರು ತಗೊಂಡು ಮಾರಲಿಕ್ಕೆ ಬಂದ.
ಕುಯ್ತಾಯಿದ್ರು, ಮಾರಲಿಕ್ಕೆ ಕುಯ್ತಾಯಿದ್ರು.
ಹಾಂ.
ಕುಯ್ಬೇಕಾದ್ರೆ ನಮಗೂ ಬರಬೇಕು ಅದರಲ್ಲಿ ಭಾಗ ಅಂತ ಅಂತ ಅಂದ್ಬಿಟ್ಟು ಇನ್ನೂ ಇಬ್ಬರು ಇದ್ದಾರೆ, ಅವ್ರ ತಮ್ಮನ ಮಕ್ಳುಗಳು ಬಂದು ನಮಗೂ ಬರಬೇಕು ಅಂತಂದ್ಬಿಟ್ಟು ಸ್ವಲ್ಪ ಒಬ್ರಿಗೊಬ್ರು ಇದು ಮಾಡ್ಕೊಂಡು ಚಾಕುವಿಂದ ಹಲ್ಲೆ ಮಾಡಿ
ಹ್ಞೂ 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 ಅಂದರೆ ಒಬ್ಬರೇ ಒಬ್ಬ ಒಬ್ಬರೇ ಹೋಗಿದ್ರಾ?
ಹಲ್ಲೆ ಮಾಡಿ ಹೋಗಿರೋಂಥದ್ದು.
ಅಲ್ಲ, ಈ ಈ ವಿಚಾರ ಬಿಟ್ಟರೆ ಬೇರೆ ಹಿಂದೆ ಹಿಂದೆ ಏನಾದರೂ ವೈಯಕ್ತಿಕವಾಗಿ ದ್ವೇಷ ಅಂತೇನಾದ್ರು ಇರ್ತಿತ್ತ ಏನೋ ಜಮೀನು ವಿಚಾರವಾಗಿ?
ಯಾರು ವೈಯಕ್ತಿಕ ಜಮೀನು ವಿಚ ಜಮೀನು ವಿಚಾರವಾಗಿ ಸ್ವಲ್ಪ ಅಣ್ಣ ತಮ್ಮದಿರಿಗೆ ಸ್ವಲ್ಪ ಕಲಹಗಳು ನಡೀತಾ ಇತ್ತು. ಇವರು ಈ ಕೊಲೆಯಾಗಿರೋಂಥ ವ್ಯಕ್ತಿ ಏನಂತ ಹೇಳಿದರು ಅಂತಂದರೆ, ಊರಲ್ಲಿ ನಾಲ್ಕು ಜನ ಗ್ರಾಮಸ್ಥರವ್ರೆ, ಬನ್ನಿಯಪ್ಪ ಕುಂತ್ಕಂಡು ಮಾತಾಡೋಣ, ಏನೈತೆ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ. ಈಗ ನನ್ನ ಜಮೀನಿಗೆ ಖರ್ಚು ಮಾಡಿರೋಂಥದ್ದು ಏನಿದೆ, ನಾನು ಕೂಲಿ ಮಾಡ್ಕೊಂಡು ತಿನ್ನೋಂಥವನು, ನಾನು ಬೆಳಿಗ್ಗೆ ಎದ್ದು ಗಾರೆ ಕೆಲಸಕ್ಕೆ ಹೋಗಿ ಐನೂರು ರೂಪಾಯಿ ಕೂಲಿಗೋಸ್ಕರ ಬೆಳಗ್ಗೆಯಿಂದ ಸಂಜೆ ಗಂಟೆ ಮಾಡ್ತೀನಿ. ಮಾಡಿರೋಂಥ ಖರ್ಚು ಏನಿದೆ, ಖರ್ಚು ವೆಚ್ಚ ಕೊಟ್ಟು ನೀವು ಅದೇನೈತೆ ಬಗೆಹರಿಸ್ಕೊಳ್ಳೋದು, ನಾಲ್ಕು ಜನ ಕುಂತು ಮಾತಾಡೋಣ ಬನ್ನಿ ಅಂತಂದಕ್ಕೆ ಅವರು ಅದಕ್ಕೆ ಸಹಕರಿಸಿಲ್ಲ. ಅವರು ನಾನು ಕೋರ್ಟಲ್ಲಿ ತಗೋತೀನಿ, ನನಗೆ ಹೆಂಗೆ ತಗೋಬೇಕು ತಗೋತೀನಿ ಅಂತ ಅಂದ್ಬಿಟ್ಟು ಅವರು ಕೇಸ್ ಮಾಡಿರೋಂಥ ವಿಷಯಗಳಿದೆ.
ಹ್ಞೂ
ಇದ್ಮೇಲೆ ಅವರು ಕಾನೂನು ಮುಖಾಂತರವಾಗಿ ಹೋಗಿ ಅವರು ಬಗೆಹರಿಸ್ಕೋಬೇಕಾಗಿತ್ತು. ಇಲ್ಲ ಅಂದರೆ ಊರಲ್ಲಿ ನಾಲ್ಕು ಜನ ಗ್ರಾಮಸ್ಥರು ಕುಣಿಸಿ ಮಾಡಬೇಕಾಯ್ತು. ಒಂದು ಅಟ್ಲೀಸ್ಟ್ ಮಾವಿನಕಾಯಿ ಮಾವಿನಕಾಯಿ ಅಂದರೆ ಒಂದು ನೂರರಿಂದ ನೂರೈವತ್ತು ಕೆ ಜಿ ಇದೆ ಅಷ್ಟೇ.
ಹ್ಞೂ
ಆ ನೂರೈವತ್ತು ಕೆ ಜಿ ಮಾವಿನಕಾಯಿಗೆ ಕೊಲೆ ಮಾಡಿದ್ದಾನೆ ಅಂತಂತಂತಂದರೆ, ಈಗ ಸ್ವಂತ ದೊಡ್ಡಪ್ಪನೇ ಕೊಲೆ ಮಾಡಿದ್ದಾನೆ ಅಂತಂದರೆ ಇನ್ನು ಬೇರೆಯವ್ರ ಪರಿಸ್ಥಿತಿ ಏನಿರ್ಬೋದು ಅಂತ ಕ್ರೂರಿ ಅವನು.
ಹ್ಞೂ ಅಂದರೆ ಕೊಲೆ ಆದಂಥ ಸಂದರ್ಭದಲ್ಲಿ ಯಾರ್ಯಾರು ಇದ್ರು ಸರ್ ಆ ಸ್ಥಳದಲ್ಲಿ? ಯಾರ್ಯಾರು ಇದ್ರು ಅಂತ ಒಂದು?
ಸ್ಥಳದಲ್ಲಿ ಸರ್ ಯಾರ್ಯಾರಿದ್ರು ಅಂತ ನಮಗೆ ಅಷ್ಟು ಮಾಹಿತಿ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾವು ಆ ಜಾಗದಲ್ಲಿ ಇರಲಿಲ್ಲ, ನಾವು ನಾವು ಹೊರಗಡೆ ಇದ್ದಿದ್ದರಿಂದ. ಮತ್ತು ನಮ್ಮ ಅಣ್ಣ ಅತ್ತಿಗೆ ಇಬ್ಬರೂ ಅಲ್ಲೇ ಇದ್ರಂತೆ.
ಹ್ಞೂ ಹ್ಞೂ
ಆಮೇಲೆ ಆ ಪಕ್ಕದ ಮನೇಲಿ ಒಂದು ಸಿ ಸಿ ಟಿ ವಿ ಹಾಕಿದ್ದಾರೆ.
ಹ್ಞೂ
ಆ ಸಿ ಸಿ ಟಿ ವಿಲಿ ಎಲ್ಲ ಸರಿಯಾಗಿದೆ, ಅವ್ರು ಏನೇನು ಮಾಡಿದ್ದಾರೆ, ಕೃತ್ಯ ಮಾಡಿದ್ದಾರೆ, ಅದೆಲ್ಲ ಸರಿಯಾಗಿದೆ.
ಹ್ಞೂ ಅಂದರೆ ಚಾಕು ಜೊತೆಲೇ ತಗೊಂಡೋಗಿದ್ರು?
ಅಲ್ಲಿ ಚಾಕು ಜೊತೆಯಲ್ಲೇ ತಗೊಂಡೋಗಿ ಹಾಕಿರೋಂಥದ್ದು.
ಹ್ಞೂ ಹ್ಞೂ ಇವ್ರಿಗೆ ಎಷ್ಟು ಜನ?
ಹ್ಞೂ
ಅಣ್ಣ ತಮ್ಮದಿರು ಹೇಗಿದ್ರು ಸರ್ ಅವರಿಬ್ರು?
ಅಣ್ಣ ತಮ್ಮದಿರು ಸರ್ ಎಲ್ಲ ಒಬ್ಬೊಬ್ಬೊಬ್ಬರು ಒಂದೊಂದು ದಿಕ್ಕು, ನಾಲ್ಕು ಜನ ಅಣ್ಣ ತಮ್ಮದಿರು ಸರ್ ಅವರು.
ಎಷ್ಟು ಜನ ಅಣ್ಣ ತಮ್ಮದಿರು?
ಹ್ಞೂ
ಅಲ್ಲ, ಅಣ್ಣ ತಮ್ಮದಿರ ಸಂಬಂಧ ಹೇಗಿತ್ತು ಅವ್ರಿಗೆ?
ಸಂಬಂಧ ಅಷ್ಟಕ್ಕಷ್ಟಲ್ಲೇ ಸರ್ ಅವರು ಸಂಬಂಧ. ಅವರೆಲ್ಲ ಊರಲ್ಲಿಲ್ಲ ಸರ್ ಅವರೆಲ್ಲ.
ಈಗ ಇವರು
ಅಣ್ಣ ತಮ್ಮದಿರು ಒಬ್ಬ ಮಾತ್ರ ಚಿಕ್ಕವನು ಮಾತ್ರ ಇದ್ದಾನೆ, ಅದು ಬಿಟ್ಟರೆ ಇನ್ನು ಇಬ್ಬರು ಹೊರಗಡೆ ಇರೋಂಥ ವ್ಯಕ್ತಿಗಳೇ ಅವರು. ಪಾಪ ಅವ್ರು ಇನ್ನೂ ವಿಷಯ ಗೊತ್ತಾಗಿದೆಯೋ ಗೊತ್ತಾಗಿಲ್ಲೋ ಗೊತ್ತಿಲ್ಲ, ಅವರಿಬ್ಬರು ಇನ್ನೂ ಬಂದಿಲ್ಲ ಇಲ್ಲಿಗೆ.
ಆ ಸತ್ತೋಗಿರೋ ವ್ಯಕ್ತಿ ಏನು ಕೆಲಸ ಮಾಡ್ಕೊಂಡಿದ್ರು, ಹೇಗೆ
ಸ್ಥಳಕ್ಕೆ ಬಂದು ಅವರು ಕೂಲಿ ಮಾಡ್ಕೊಂಡಿದ್ರು ಸರ್, ಗಾರೆ ಕೆಲಸ ಮಾಡ್ಕೊಂಡಿದ್ರು. ಅವರು ಮೂಲತಃ ಈಗ ನಮ್ಮೂರಲ್ಲಿ ಇರಲಿಲ್ಲ. ಅವರು ಮದುವೆಯಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹೋಗಿ ಜಿ ಬಿ ಸರ್ಗೂರಲ್ಲಿ ಅಲ್ಲಿ ಹೆಂಡ್ತಿ ಮನೇಲೇ ಸೇರ್ಕೊಂಡು ಅವರು ಸ್ವಂತ ಬೇರೆ ಮಾಡ್ಕೊಂಡು ಒಂದಿಷ್ಟು ಅಗಲ ಇದು ಮಾಡ್ಕೊಂಡು ಅವ್ರು ಅಲ್ಲೇ ವಾಸ ಇದ್ದರು. ಅವ್ರಿಗಿಬ್ಬರು ಗಂಡು ಮಕ್ಕಳಿದ್ದಾರೆ, ಅವರು ಕೂಲಿ ಮಾಡ್ತಾರೆ ಸರ್.
ಇವ್ರು ಏನು ಮಾಡ್ತಿದ್ರು ಸರ್?
ಇವರೇ ಇವ್ರೇನಲ್ಲ ಕೊಲೆ ಮಾಡಿರೋರು?
ಅದೇ ಕೊಲೆ ಮಾಡಿದ್ರಲ್ಲ ಅವ್ರೇನು?
ಕೊಲೆ ಮಾಡಿದವರು ಸರ್ ಕೋಳಿ ಅಂಗಡಿಲಿ ಏನೋ ಇದ್ದ ಅಂತ ಒಂದು ಮಾಹಿತಿ ಇದೆ.
ಹಾಂ ಹಾಂ ಹ್ಞೂ
ಅವರು ಹೊರಗಡೆ ಇದ್ದವ್ರೆ. ಅವರು ಅವರು ನಮ್ಮ ಒಡೇರೊಸಳ್ಳಿ ಗ್ರಾಮದಲ್ಲಿ ಯಾರೂ ಇಲ್ಲ ಅವರು.
ಹ್ಞೂ ಈ ರೀತಿಯಾದಂಥ ಕೊಲೆ ಆಗಿದೆ, ಇಡೀ ಗ್ರಾಮನ ಬೆಚ್ಚಿ ಬಿದ್ದಿದೆ.
ಹಾಂ, ಹೌದು ಸರ್.
ಏ ಏನು ಹೇಳಕ್ ಬಯಸ್ತೀರಾ?
ನಾವೇನೋ ಈಗ ಆಗಿರೋಂಥ ಇದಕ್ಕೆ ಸ್ವಲ್ಪ ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು, ಇನ್ನು ಮುಂದೆ ಈ ರೀತಿ ಆಗ್ದಂಗೆ ನಮಗೆ ಇದು ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ ಸರ್.
ಏ ವ್ಯಾಜ್ಯ ಅಂದರೆ ಬರೀ ಇಪ್ಪತ್ತು ಕುಂಟೆ ಜಮೀನು ವ್ಯಾಜ್ಯ ಇತ್ತಾ ಅಷ್ಟೇನಾ?
ಜಮೀ ಇಲ್ಲ ಸರ್, ಜಮೀನು ಇದಕ್ಕೆ ಇಪ್ಪತ್ತು ಕುಂಟೆ ಇಪ್ಪತ್ತೈದು ಕುಂಟೆ ಏನೋ ಇರ್ಬೋದು ಸರ್ ಅಷ್ಟೇ.
ಅದು ಬಿಟ್ಟು ಬೇರೆ ಏನಾದ್ರು ಇತ್ತಾ?
ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ ಸರ್.
ಅಂದರೆ ಆಸ್ತಿ ಡಿವೈಡ್ ಆಗಕ್ಕೆ ಮಾತುಕತೆ ನಡೆದಿ ನಡೆದಿತ್ತ ಹಿಂದೆ ಅಂತ.
ಮಾತುಕತೆ ಮಾಡಿ ನಡೆದು ಹಿಂದೆ ನ ಹಿಂದೆ ನಡೆದಿತ್ತು ಹೆಂಗೋ ಗೊತ್ತಿಲ್ಲ ಸರ್ ನಮಗೆ, ಅದು
ಟೋಟಲ್ ಏನಾದ್ರು ಬೇರೆ ಜಾಗ ಇದೆಯಾ ಸರ್?
ಹ್ಞೂ ಹ್ಞೂ
ವಿಷಯ ಅದು ನಮ್ಗೆ ಗೊತ್ತಿಲ್ಲ. ಆಸ್ತಿ ವಿಚಾರಕ್ಕೆ ಅನ್ನೋದು ಒಂದು ಮಾಹಿತಿ ಇದೆ.
ಹ್ಞೂ.
ಹಾಂ.